ಈ ಜಾಗನೇ ಅಂತ ಅಂದಾಗ ಈ ಜಾಗದಲ್ಲಿ ಅರ್ಜಿ ಹಾಕೊಂಡಿರ್ತಾರಲ್ವಾ, ಅವಳನ್ನ ನಾವು ವಿಲೆ ಮಾಡೋವರೆಗೂ ಕೂಡ ನೆಕ್ಸ್ಟ್ ಕ್ರಮ ತಗೊಳಕ್ಕಾಗಲ್ಲ.
ಹೆಸರಿಗೆ ನಾವ್ ಯಾರ್ಗ ಮಂಜೂರು ಹ್ಮ್ ಹ್ಮ್
ಹಾಗಾಗಿ ಬಗರುಕು ಮೀಟಿಂಗ್ ನಡೆಸ್ತಾ ಇದ್ರಿ. ನೆಕ್ಸ್ಟ್ ನಿನ್ನೆ ರಿಸರ್ವ್ ಆಗಿತ್ತು, ನಿನ್ನೆ ಆಗ್ಲಿಲ್ಲ.
ಹ್ಮ್ ಸರ್, ಮೂವತ್ತರ ಮೂವತ್ತನೇ ತಾರೀಕು ಒಳಗ ನೀವೆಲ್ಲ ಅರ್ಜಿಗಳನ್ನು ಕ್ಲಿಯರ್ ಮಾಡಬೇಕು ಅಂತ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಇದೆ ಗೌರ್ಮೆಂಟ್ ಇಂದ.
ನೆಕ್ಸ್ಟ್ ವೀಕಲ್ಲಿ ಯಾವ ಮೂವತ್ತು ಯಾವ ಮೂವತ್ತನೇ ತಾರೀಕು ಒಳಗಡೆ ಏನಂತ ಏನ್ ಅರ್ಜಿಗಳು ಕ್ಲಿಯರ್ ಮಾಡಬೇಕು?
ಈ ಮೂವತ್ತಕ್ಕೆ ಏನೇ ಫಿಫ್ಟಿ ಸೆವೆನ್ ಫಿಫ್ಟಿ ತ್ರೀ ಎಲ್ಲ ಕ್ಲಿಯರ್ ಮಾಡ್ಬೇಕು ಅಂತ ಇನ್ಸ್ಟ್ರಕ್ಷನ್ಸ್ ಇದೆ ಗೌರ್ಮೆಂಟ್ ಇಂದ.
ಹೌದಣ್ಣ, ನಮ್ಮ ತಾಲೂಕಲ್ಲಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಮೂರ್
ಅದು ಕ್ಲಿಯರ್ ಮಾಡ್ತೀರಿಲ್ಲ ಅಂತ ಹೇಳಿಲ್ಲ ನಾನು, ಅದ್ರ ಕುರಿತು ಮಾತಾಡಲ್ಲ.
ನಾವ್ ಹೇಳ್ತಾ ಅದು ಬಗೆಹರಿದೇನೆ ಇದೇನು ಮಾಡಕ್ಕಾಗಲ್ವಣ್ಣ. ನಿಮ್ಗೆ ತಿಳುವಳಿಕೆ ಇರೋ ನೀವೇ ಯೋಚನೆ ಮಾಡಿ. ನಾಳೆ ಬೆಳಗ್ಗೆ ಇಲ್ಲಿ ಅರ್ಜಿ ಹಾಕೊಂಡ್ರು ನಾಳೆ ಬೆಳಗ್ಗೆ ನಮ್ಮ ವಿರುದ್ಧ ಕೋರ್ಟ್ಗೆ ಹೋಗಕ್ಕಾಗಲ್ವಾ? ನಂದು ವಿಲೆ ಮಾಡ್ದೇನೆ ನೀವು ಹೆಂಗೆ ನನ್ನ ಜಾಗನ ಅಟ್ಲೀಸ್ಟ್ ನನ್ಗೆ ವಿಲೆ ಕೊಡ್ಬೇಕು, ಎಂಡೋಸ್ಮೆಂಟ್ ಕೊಡ್ಬೇಕು. ನಿಮ್ಗೆ ಆಗಲ್ಲ, ನೀವು ಕ್ವಾಲಿಫೈ ಇಲ್ಲ ಅಂತ.
ಹ್ಮ್
ಅದಾಗ್ಬೇಕಂದ್ರೆ ಕಮಿಟಿ ಕೂತ್ಕೊಬೇಕು ಅವರು.
ಹ್ಮ್ ಹ್ಮ್
ಕಮಿಟಿ ಸಿಟ್ಟಿಂಗ್ ಅಲ್ಲಿ ಈ ಸಬ್ಜೆಕ್ಟ್ ಬರಬೇಕು, ಈ ಸರ್ವೆ ನಂಬರ್ ಬರಬೇಕು. ಇಲ್ಲಪ್ಪ ಅವರು ಫಿಟ್ ಆಗಲ್ಲ, ಅವ್ರಿಗೆ ಆಲ್ರೆಡಿ ಬೇರೆ ಜಮೀನಿದೆ, ಇಲ್ಲ ಈ ಗ್ರಾಮದಲ್ಲಿ ಜಾನುವಾರುಗಳಿಗೆ ನೂರು ಜಾನುವಾರುಗಳಿಗೆ ಮೂವತ್ತು ಎಕರೆ ಇಲ್ಲ ಇಲ್ಲಿ, ಹಾಗಾಗಿ ಅವ್ರಿಗೆ ಕೊಡಕ್ಕಾಗಲ್ಲ, ಇಲ್ಲ ಪಂಚಾಯತಿ ಲಿಮಿಟ್ಸ್ ಬರುತ್ತೆ ಇದು, ನಮ್ಮ ಮುನ್ಸಿಪಾಲಿಟಿಯಿಂದ ಐದು ಕಿಲೋಮೀಟರ್ ವ್ಯಾಪ್ತಿ ಬರುತ್ತೆ, ಏನೋ ಕಾರಣಗಳಿಂದ ನಾವು ವಿಲೆ ಮಾಡ್ತೀರಿ.
ಹ್ಮ್ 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 ಹ್ಮ್
ಅದಾಗೋವರೆಗೂ ಕೂಡ ಈ ಜಮೀನ ಇನ್ನೊಂದು ಪರ್ಪಸ್ ನಾವು ಈಗ ರಿಸರ್ವ್ ಮಾಡೋ ಹಂತದಲ್ಲಿ ಇರಲ್ಲ.
ಹ್ಮ್
ಹಾಗಾಗಿ ನಾನು ಹೇಳ್ತೀನಿ, ಈ ನಿಮ್ಗೆ ಮನೇಲಿ ಕೊಡೋದು ತಪ್ಪು ಅಂತ ನಾನು ಹೇಳ್ತಾರೆ. ಇದೇ ಜಾಗದಲ್ಲಿ ಅನ್ನೋದಕ್ಕೆ ಕ್ರಮ ಇದೆ.
ಹ್ಮ್ ಹ್ಮ್
ಇದು ಸರ್ ಗೋಮಾಳ. ಈ ಗೋಮಾಳದಲ್ಲಿ ಆರು ಎಕರೆ ಗೋಮಾಳ ಅಂತ ಬರ್ತಾ ಇದೆ, ಎರಡು ಎಕರೆಯಲ್ಲಿ ಸರ್ವೆ ಎಂಜಾಯ್ಮೆಂಟ್ ಅಲ್ಲಿ ಇದ್ದಾರೆ ಅಂತ ನಮ್ಮ ಆರ್ I ಹೇಳಿದ್ದಾರೆ, ಜೊತೆಗೆ ಅಪ್ಲಿಕೇಶನ್ ಹಾಕೊಂಡಿದ್ದಾರೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಬಟ್ ಹಂಗ ಹಂಗ ಮಾತ್ರಕ್ಕೆ ಅವ್ರಿಗೆ ಗ್ರಾಂಟ್ ಮಾಡ್ತಾ ಇದ್ರೆ ಅಂತ ಅಲ್ಲ ಅರ್ಥ. ಬಟ್ ಅವ್ರನ್ನ ಡಿಸ್ಪೋಸ್ ಮಾಡ್ಬೇಕಾದ್ರೆ ಟೈಮ್ ಕೊಡಿ,
ಹಾ, ಇನ್ನೊಂದ್ಸತಿ ಹೇಳಿ, ಇನ್ನೊಂದ್ಸತಿ ಹೇಳಿ,
ಜೋರಾಗಿ ಹೇಳ್ಬಿಡಿ
ಅವ್ರಿಗೆ ಗ್ರಾಂಟ್ ಮಾಡ್ಬೇಕಂತೇನಿಲ್ಲ.
ಇನ್ನೊಂದ್ಸತಿ ರಿಪೀಟ್ ಮಾಡಿ. ಹಾ, ಎಸ್.
ಹಂಡ್ರೆಡ್ ಪರ್ಸೆಂಟ್ ನಾನು ಇಷ್ಟೊತ್ತು ಕಂಡೀಷನ್ಸ್ ಹೇಳಿದ್ನಲ್ಲ, ನನ್ನ ಹತ್ರ ಐದು ಕಂಡೀಷನ್ಸ್ ಆರು ಕಂಡೀಷನ್ಸ್ ಇದೆ.
ಹ್ಮ್ ಹ್ಮ್
ಅವ್ರ ಹತ್ರ ನಾಲ್ಕೂವರೆ ಎಕರೆ ಮೇಲೆ ಜಮೀನ್ ಇದ್ರೆ ಅವ್ರಿಗೆ ಕೊಡಲ್ಲ, ಸರ್ಕಾರಿ ಕೆಲಸಗಳಲ್ಲಿ ಇದ್ರು ಕೊಡಲ್ಲ, ಅವ್ರು ನಮ್ಮ ಮುನ್ಸಿಪಾಲಿಟಿಯಿಂದ ಐದು ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಬರುತ್ತೆ ಅಂದ್ರೆ ಜಾಗ ನಾವು ಕೊಡಲ್ಲ, ಕೊಡಲ್ಲ, ಖಂಡಿತ ಕೊಡಲ್ಲ.
ಹ್ಮ್ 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 ಮೊದ್ಲೊಂದ್ಸತಿ ಮಂಜೂರಾಗಿದ್ರೆ ಹ್ಮ್ ಹಾ, ಎಂಟು ಗುಂಟೆ ಲ್ಯಾಂಡ್ ರೆವಿನ್ಯೂ ಆಕ್ಟ್ ಇದೆ.
ಅದೇ ಸೀಲಿಂಗ್ ಲಿಮಿಟ್ ಅಂತಿದೆ, ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಮೇಲೆ ಒಂದು ಗುಂಟೆ ಇದ್ರು ಕೂಡ ಕೊಡಲ್ಲ ನಾವು.
ಹ್ಮ್
ಇವೆಲ್ಲ ಕಾರಣಗಳನ್ನ ಪರೀಕ್ಷೆ ಮಾಡ್ತೀರಿ.
ಹ್ಮ್
ಎಲ್ಲಿ ಬಗರ್ಹುಕುಂ ಕಮಿಟಿಗೆ ಬಂದಾಗ ಈಗ ನನ್ನ ಕಚೇರಿಯಲ್ಲಿ ಮೂರ್ ಸಾವಿರದ ನಾನೂರು ಪ್ರಕರಣಗಳಿದಾವೆ.
ಹ್ಮ್ ಹ್ಮ್
ಅದರಲ್ಲಿ ಐವತ್ಮೂರು ಅಪ್ಲಿಕೇಶನ್ ಹಾಕೊಂಡ್ರು ಮುನ್ನೂರ ನಲವತ್ತೈದು ಪ್ರಕರಣ ಇದೆ.
ಹ್ಮ್
ಇವನ್ನೆಲ್ಲಾನು ಕೂಡ ನಾವು ಈಗ ಅರ್ಜಿಗಳನ್ನ ಬಗರ್ಹುಕುಂ ಕಮಿಟಿ ಮುಂದೆ ಇಡ್ತಾ ಇದೀರಿ.
ಹ್ಮ್
ಆ ಜಾಗಗಳನ್ನ ಯಾವುದಕ್ಕೂ ನಾವು ಕ್ರಮ ವಹಿಸಕ್ಕಾಗಲ್ಲ ಅಂತ ನಾನು ನಿಮ್ಗೆ ಹೇಳ್ತಾ ಇರೋದು. ಇದು ಅದು ಆ ಜಾಗ ಬಂದು ಇದು ಆ ಜಾಗ.
ಹ್ಮ್
ಈಗ ನಾನು ಏನು ಗ್ರಾಂಟ್ ಮಾಡಕ್ ಅಧಿಕಾರ ನನಗಿರಲ್ಲ, ವಿಲೆ ಆಗ್ಬೇಕದು.
ಹ್ಮ್ ಹ್ಮ್
ಅದಾದ್ಮೇಲೆ ನಿಮ್ ಖಂಡಿತ ನೀವು ಹೇಳಿ ಜಾಗದಲ್ಲಿ ಕೊಡ್ತೀರಿ.
ಹ್ಮ್
ಬಟ್ ಅದು ವಿಲೆ ಮಾಡ್ಬೇಕಂದ್ರೆ ಕಮಿಟಿ ಬರಬೇಕು, ಕಮಿಟಿ ಇಡ್ತಾ ಇದೀರಿ.
ನಮಗೆ ನಮಗೆ ಸರ್ವೆ ನಂಬರು ಐದರಲ್ಲಿ ಸರ್ಕಾರಿ ಗೋಮಾಳ ಅಂತ ಇದೆ, ನಮ್ಗೆ ಅದರಲ್ಲೇ ಕೊಡಬೇಕು ಅಂತ ನಮ್ಮ ಒತ್ತಾಯ.
ಹೌದು, ನಿಮ್ಮ ಒತ್ತಾಯ ಸರಿ ಅಣ್ಣ. ಈಗ ಈ ಗ್ರಾಮದಲ್ಲಿ ಆಶ್ರಯ ಬೇರೆ ರಿಸರ್ವ್ ಆಗಿಲ್ವಾ?
ಇಲ್ಲ, ಹಾಗೆ ಇರಬೇಕು, ಆಗಿದೆ
ಇದೆ, ಆಗಿದೆ ಅಂತ ಪಂಚ ನೋಡಿ ಪಂಚಾಯತಿಯವರು ಇದ್ದಾರೆ.
ಆಗಿದೆ.
ಎಲ್ಲಾಗಿದೆ ಸರ್.
ಆಗಿದ್ರೆ ಒಳ್ಳೆ ಜಾಗದಲ್ಲಿ ಸರ್, ಗುಡ್ಡ ಗಾಡೋ ಎಲ್ಲೋ ಕೊಡ್ಬಿಟ್ರೆ.
ಮನೆ ನಿರ್ಮಾಣ ಆಗ್ತಾರ ಅಂತ ಜಾಗದಲ್ಲಿ ಕೊಟ್ಟವ್ರೆ ಮನೆ, ಅದು ಕಲ್ಲುಗಳಲ್ಲಿ ಕ್ವಾರಿಗಳಲ್ಲಿ.
ಕೇಳಿಸ್ಕೊಳ್ಳಿ, ಏನ್ ಸರ್, ಪ್ರತಿಯೊಂದು ಹುಡ್ದಾಗಿಂದ ಸಾಯೋವರೆಗೂ ಹೋರಾಟ ಮಾಡ್ಬೇಕು, ಪಡ್ಕೊಬೇಕು. ನಮ್ಗೆ ಏನ್ ಈಸಿಯಾಗಿ ಕೊಟ್ಟಿದ್ದೀರಾ ಹೇಳ್ರಿ?
ಒಂದ್ ನಿಮಿಷ ಅವ್ರು ಹೇಳ್ತಾ ಇದ್ರಿ, ಎಲ್ಲಿ ಗ್ರಾಂಟ್ ಆಗಿದೆ ಹೇಳ್ರಿ.
ಗಿಡ್ನಳ್ಳಿ ಗಿಡ್ನಳ್ಳಿ ನಲವತ್ತು
ಕರೆಕ್ಟ್ ಜಾಗನ ಅದು.
ನೀವ್ ಹೇಳ್ತಾ ಇರೋದು ಅದು ಯೋಗ್ಯ ಅಲ್ಲ ಹಿಂಗ್ ಮಾಡ್ಕೊಡ್ತೀರಿ, ನಿಮ್ಗೆ ಏನ್ ಸಮಸ್ಯೆ ಹೇಳಿ.
ಈ ತರ ಮಾಡ್ತಾ ಇರೋದು.
ನೀವು ಹಿಂಗ್ ಮಾಡ್ಕೊಡ್ತೀರಣ್ಣ?
ಮಾಡ್ಕೊಡಿದನ್ನ.
ಇದನ್ನಲ್ಲಣ್ಣ, ಆಶ್ರಯ ಇದೆ, ರಿಸರ್ವ್ ಮಾಡಿದಾರಲ್ಲ.
ಇನ್ನು ಎಷ್ಟು ವರ್ಷ ಬೇಕು ಸರ್?
ಈಗ ನಡೀತಾ ಇದೆ ಕಾರ್ಯಕ್ರಮ, ಇಡೀ ತಾಲೂಕಲ್ಲಿ ಮಾಡ್ತಾ ಇದ್ದೀರಿ.
ಲೇಔಟ್ ಮಾಡಕ್ಕೆ ಯಾರನ್ನ ಪರ್ಮಿಷನ್ ಕೊಟ್ರು?
ಅದನ್ನ ಕ್ರಮ ತಗೊಳ್ಳೋಣ.
ಮಂಜೂರು ಆಗೋದಕ್ಕಿಂತ ಮುಂಚೆ ಹೆಂಗ್ ಸರ್ ಲೇಔಟ್?
ಈ ಪ್ರಶ್ನೆ ನಾನು ಲಾಸ್ಟ್ ಟೈಮ್ ಬಂದಾಗ ಕೇಳಿದ್ದೀನಿ ಇಲ್ಲಿ. ಇದನ್ನ ತಪ್ಪಣ್ಣ, ಅದನ್ನ ಪ್ರಶ್ನೆ ಮಾಡ್ತೀರಿ.
ಈ ತರ ಮಾಡಿಕೊಡ್ತೀರಿ. ನಾಲ್ಕು ವರ್ಷದಿಂದ ಹಿಂಗೆ ಹೇಳ್ಕೊಂಡಿದ್ದೀರಲ್ಲ ಸರ್.
ಎಲ್ಲರೂ ಪ್ರತಿನಿಧಿಗಳಾಗಿ ಅಣ್ಣವ್ರು ಮಾತಾಡ್ತಾವ್ರೆ, ಒಂದ್ ಐದು ನಿಮಿಷ ಸುಮ್ನೆ ಇರಿ.
ಬೇರೆ ಯಾರು ಮಾತಾಡ್ಬೇಡ್ರಿ, ಸುಮ್ಮನೆ.
ಎಲ್ಲ ಡೆವಲಪ್ ಮಾಡಿ, ಎಲ್ಲಾ ರೀತಿಯಲ್ಲೂ ಡೆವಲಪ್ ಮಾಡಿ ಸೈಟ್ ಕೊಡೋದು. ಹಳ್ಳ ಕೊಳ್ಳ ನೀವು ಮಾಡ್ಕೊಳ್ಳಿ ತೋರ್ಸೋದಲ್ಲ.
ಅದ್ರಲ್ಲಿ ಅನುಮಾನ ಇಲ್ಲ. ಯಾವ ಜಾಗ ಏನು ಅನ್ನೋದಕ್ಕೆ ಒಂದು ಮೀಟಿಂಗ್ ಮಾಡಿ ಪಂಚಾಯತಿಯವರು ಮತ್ತೆ ಎಮ್ ಎಲ್ ಎ ಶಾಸಕರು ಆಗ್ಲಿ ಆಗ್ಬೋದು, ಈಗಿನ ಇಲ್ಲಿ ಪಂಚಾಯತಿಯವರು ಆಗ್ಬೋದು, ಯುವ ಸಾಹೇಬ್ರು ಆಗ್ಬೋದು, ನಾವು ಕೂತ್ಕೊಳ್ತೀವಿ, ನೀವು ಮುಖಂಡರು ಬನ್ನಿ. ಈ ಗ್ರಾಮದಲ್ಲಿ ಬೇರೆ ಅದೇ ಈ ಪ- ಈಗ ಆಶ್ರಯದಲ್ಲಿ ಇದೆಯಲ್ಲ ಸರ್ ನಿಮ್ಮ ಜಾಗ, ಎಷ್ಟು ಜಾಗ ರಿಸರ್ವ್ ಆಗಿದೆ ಸರ್ ಈ ಗ್ರಾಮ ಪಂಚಾಯತಿ?
ಈ ಗ್ರಾಮ ಪಂಚಾಯತಿಲಿ
ಎಂಟು ಎಕರೆ ನಾಲ್ಕು ಗುಂಟೆ.
ಎಂಟು ಎಕರೆ ನಾಲ್ಕು ಗುಂಟೆ.
ನಂದಗುಡಿನಾ?
ನಂದಗುಡಿ ನಂದಗುಡಿ ಪಂಚಾಯತಿಗೆ ಗೊತ್ತಾ?
ಹಳೆ ನಂದಗುಡಿ ಸರ್ವೆ ನಂಬರ್
ನಂದಗುಡಿ ಪಂಚಾಯತಿ ಹಳ್ಳಿಗಳೆಲ್ಲ ಯಾರ್ಯಾರು ಆಶ್ರ ನಿರಾಶ್ರಿತರವರು ಅವರೆಲ್ಲರಿಗೂ ಕೊಡೋದು.
ಅಲ್ಲಿ ಪಂಚಾಯತಿಯಲ್ಲಿ ಎಲ್ಲರೂ ಹಾಕೊಂಡ್
ಎಲ್ಲರೂ ಒಂದು ಹಳ್ಳಿ ಆಗ್ತದೆ, ಅದೇ ಒಂದು ಹಳ್ಳಿ ಆಗ್ತದೆ.
ಗ್ರಾಮ ಸಭೆ ಮಾಡ್ತೀರಿ, ಲೇಔಟ್ ತರ ಫಾರ್ಮೇಶನ್ ಮಾಡ್ಕೊಡ್ತಾರೆ, ಸೈಟ್ ನಂಬರ್ ಹಾಕಿ ಕೊಡ್ತಾ ಇದೀರಿ. ನೋಡಿ, ನೋಡಿ, ಒಂದು ಮಾಡಿ.
ಬೇಸಿಕ್ ನೀಡ್ಸ್ ಏನಿದೆ ಅದೆಲ್ಲ ಮಾಡ್ಬೇಕು.
ಅಣ್ಣ, ಈಗ ಮಾಡಿದ್ವಿ ನೋಡಿ, ಈಗ ಉದಾಹರಣೆ ಈಗ ನಿನ್ನೆ ಮಾಡಿರೋದು ನಾವು ಪ್ರತಿಯೊಂದು ಮಾಡ್ತಾ ಇದೀರಿ.
ಈಗ ಆಗ್ತಾ ಇರೋವು. ಈಗಲ್ಲ, ಈಗ ನೀವು ಹೇಗಾಗಿತ್ತೋ ಏನೋ ಇಲ್ಲಿವರೆಗೂ ಇದು ಇದು ತಯಾರಲ್ಲಿ ಐತೆ. ಈಗ ನೂರ ಎಂಬತ್ತೇಳದು ಕೂಡ ಇನ್ನೂರ ಎಂಬತ್ತೇಳದು ಕೂಡ ಈಗ ರೆಡಿಯಲ್ಲಿ ಇದೆ. ಹಾಕ್ರಿ ಅರ್ಜಿ ಹಾಕ್ರಿ.
ಸರ್, ಎರಡ್ ಸಾವಿರದ ಹದಿನೆಂಟರಲ್ಲಿ ಅರ್ಜಿ ಎಲ್ಲ ಡಿ ಸಿ ಆಫೀಸಿಂದನೇ ಬಂದಿದೆ ಸರ್, ಪಂಚಾಯತಿಯಲ್ಲಿ ಪಂಚಾಯತಿಯಿಂದ ಪಂಚಾಯತಿನಲ್ಲಿ
ಇರ್ಲಿ, ಎಲ್ಲ ಇರ್ಲಿ, ಕೊಡೋಣ, ಅವ್ರಿಗೂ ಕೊಡೋಣ, ಏನ್ ಸಮಸ್ಯೆ?
ನೀವು ಮಾಡ್ಕೊಡೋವರೆಗೂ ಇಲ್ಲಿ ಯಾರು ಪೊಸಿಷನ್ ಬರ್ಕೊಡ್ತಾರೆ
ಇಲ್ಲ, ಯಾರು ಇಲ್ಲ, ಸ್ಟೇಟಸ್
ಖಂಡಿತ ಆಯ್ತು,
ಯಥಾಸ್ಥಿತಿ ಹಂಗೆ ಯಥಾಸ್ಥಿತಿ ಹಂಗೆ ಇರಬೇಕು. ಇಲ್ಲಿ ನಾನು ಬರೋದು, ಕುಶ ಉಣ್ತೀನಿ, ಇದು ನಾನು ಅರ್ಜಿ ಹಾಕೊಂಡಿದ್ದೀನಿ ಅನ್ನೋದು, ನಾನು ಇನ್ನೇನೋ ಮಾಡಿದ್ದೀನಿ ಅನ್ನೋದು ಅವೆಲ್ಲ ನಡೀಕೊಡ್ತೀವಿ.
ಈಗ ಅವ್ರ ಅರ್ಜಿ ಹಾಕಿ ಹೋರಾಟ ಮಾಡ್ತಾವ್ರೆ.
ನೀವೇನ್ ತೀರ್ಮಾನ ಮಾಡ್ತೀರಿ, ಡಿ ಸಿ ಸಾಹೇಬ್ರು ಏನ್ ತೀರ್ಮಾನ ಮಾಡ್ತೀರೋ ಅದಕ್ಕೆ ನಾವು
ಯಾವ್ದಾದ್ರು ನೀವು ತೀರ್ಮಾನ ತಗೊಳ್ಳೋವರೆಗೂ.
ನೋಡೋಣ, ಅರ್ಜಿಯಲ್ಲಿ ಹೇಳಿರ್ತಾರೆ ಅವ್ರು, ನಾವು ಎಂಜಾಯ್ಮೆಂಟ್ ಅಲ್ಲಿ ಇದೀರಿ ಅಂತಾನೆ ಅರ್ಜಿ ಹಾಕಿರ್ತಾರೆ.
ನೀವು ಈಗ ಸ್ಪಾಟ್ ಬಂದ್ರೆ ನೋಡ್ಬಿಡ್ರಿ.
ನಾನು ಹೇಳ್ತಾರೆ ಅರ್ಥ ಮಾಡ್ಕೊಳ್ಳಿ, ಅವ್ರು ಅರ್ಜಿ ಹಾಕಿರೋದೇ ನಾವು ಎಂಜಾಯ್ಮೆಂಟ್ ಇದೀರಿ ಅಂತ.
ಅಲ್ಲ, ರಿಪೋರ್ಟ್ ಹಾಕಿದ್ರು, ಅವಾಗ ಎಂಜಾಯ್ಮೆಂಟ್ ಬಂದ್ರು.
ಅರ್ಥ ಆಯ್ತಲ್ವಾ? ಈಗ ನಾವು ನಮ್ಮೇಲೆ ಅಲ್ಲ, ನಾವು ಬರೋಕ್ ಮುಂಚೆನಲ್ಲಿ ಎಂಜಾಯ್ಮೆಂಟ್ ರಿಪೋರ್ಟ್ ಕೊಟ್ಟಿದ್ದಾರೆ, ಸರ್ವೆ ರಿಪೋರ್ಟ್ ಕೊಟ್ಟಿದ್ದಾರೆ.
ಅಲ್ಲ, ಇರ್ಲಿಲ್ಲ, ಕೊಟ್ಟವ್ರೆ. ಅದ್ ನಿಮಗ್ ಗೊತ್ತಿಲ್ಲ. ಇಲ್ಲಿ ವಾಸ್ತವಾಂಶ ಇಲ್ಲಿ ಸ್ಥಳೀಯರಿಗೆ ಗೊತ್ತು ಯಾರ್ಯಾರು ಪೊಸಿಷನ್ ಇದ್ರು ಅಂತ. ಅದನ್ನ ರಿಪೋರ್ಟ್ ಹಾಕವ್ರೆ.
ವಾಸ್ತವಾಂಶಕ್ಕೆ ವಿರುದ್ಧ ವಾಸ್ತವಾಂಶಕ್ಕೆ ವಿರುದ್ಧವಾದಂತ ರಿಪೋರ್ಟ್ ಹಾಕಿದ್ದಾರೆ.
ಪರಿಶೀಲಿ ಅವ್ರು ಪರಿಶೀಲಿಸಿ ಅದನ್ನ ನಾವು ಹೆಚ್ಚಿಗೆ ನಿಮ್ಗೆ ಇದೇ ಜಾಗನೇ ರಿಸರ್ವ್ ಮಾಡಕ್ಕೆ ಪ್ರಯತ್ನ ಮಾಡ್ತೀನಿ ಪ್ರಾಮಾಣಿಕವಾಗಿ. ಯಾವಾಗಪ್ಪ ಅಂದ್ರೆ ಅಲ್ಲಿ ಕಮಿಟಿಯಲ್ಲಿ ನನಗೆ ಕಮಿಟಿಯಲ್ಲಿ ರಿಜೆಕ್ಟ್ ಆಗಬೇಕು ಅವ್ರ ಅಪ್ಲಿಕೇಶನ್ಸ್.
ಯಾವಾಗ? ಹ್ಮ್
ಏನ್ ಹಾಕಿದಾರೆ ಅವ್ರ ಅಪ್ಲಿಕೇಶನ್ ಐವತ್ಮೂರು ಐವತ್ತೇಳು ರಿಜೆಕ್ಟ್ ಮಾಡೋಣ.
ಹ್ಮ್ ಈ ತಪ್ಪು ರಿಪೋರ್ಟ್ ಕೊಟ್ಟವ್ರ ಮೇಲೆ ಆಕ್ಷನ್ ತಗೋತೀರಿ ಅಂತ ಹೇಳ್ಬಿಟ್ಟು ಹೇಳಿ ತಾವ್ ಹೇಳಿದ್ರಿ, ನೋಟಿಸ್ ಕೊಟ್ಟಿದ್ರಿ, ನೋಟಿಸ್ ಕೊಟ್ಟಿದ್ರಿ, ಐದ್ ತಿಂಗಳಾಯ್ತು, ಇಲ್ಲಿ ತನಕ ಏನೂ ಆಗಿಲ್ಲ.
ಅದಕ್ಕೂ ಕೂಡ ಖಂಡಿತ ಹೇಳಿದೆ, ನೋಟಿಸ್ ಕೊಟ್ಟಿದ್ದೀರಿ, ತಪ್ಪು ಹಾ ಸ್ಕೆಚ್ ನ ಮತ್ತೆ ಮಾಡೋದಕ್ಕೂ ನಾವು ಹೇಳಿದಿರಿ.
ಏನಿದ್ರ ಅರ್ಥ? ಸುಮ್ನೆ ಇಗ್ನೋರ್ ಮಾಡೋದಾ?
ಇಲ್ಲ, ಸ್ಕೆಚ್ ಸ್ಕೆಚ್ ಮಾಡ್ಸೋದಕ್ಕೆ ಹೇಳಿದಿರಿ, ಇವತ್ತು ಕೇಳಿದಿರಿ. ಏನ್ ಮಂಜುನಾಥ್ ಹೇಳಿಲ್ವಾ?
ಇಲ್ಲ, ಆ ಸ್ಕೆಚ್ ಇನ್ನೊಂದು, ಈಗ ಸ್ಕೆಚ್ ಒಂಥರ, ನಾಳೆ ಒಂಥರ, ಮೊನ್ನೆ ಒಂದ್ ಸ್ಕೆಚ್ ಒಂಥರ. ಈಗ ತಾವ್ ಹೇಳ್ತಾ ಇದ್ರಿ, ಈಗ ಅದನ್ನ ಇನ್ನೊಂದ್ ತರ ಸ್ಕೆಚ್ ಬರ್ತದೆ.
ಸರ್, ಜಾಕೀರ್ ಅವರು ಇನ್ನೊಂದು
ಈಗ
ಜಾಕೀರ್ ಅಂತ
ದುಡ್ಡಿರೋರ್ ಪರ, ಲೇಔಟ್ ಅವ್ರ ಪರ ಕೆಲಸ ಮಾಡ್ತಾರ ಅವರು, ಬಡವ್ರ ಪರ ಕೆಲಸ ಮಾಡ್ತಾರಲ್ಲ ಅವರು. ದುಡ್ಡು ಕೊಡೋರ್ಗೊಂಥರ ಸ್ಕೆಚ್, ದುಡ್ಡು ಕೊಡದೇ ಇರೋರ್ಗೊಂಥರ ಸ್ಕೆಚ್, ಬಡವ್ರಿಗೊಂಥರ ಸ್ಕೆಚ್, ಆ ರೀತಿ ಎಲ್ಲ ಮಾಡ್ತಾ ಇದಾರೆ.
ಈಗ ತಾವೇ ಬೈದಿದ್ರಿ,
ಅವ್ರ ಮೇಲೆ ತಾವು ಕಾನೂನು ರೀತಿ ಕ್ರಮ ತಗೊಂಡ್ಲೇಬೇಕು ಸರ್ ನೀವು.
ಖಂಡಿತ ಇಲ್ಲ, ಅವ್ರಿಗೆ ಆಲ್ರೆಡಿ ನೋಟಿಸ್ ಕೊಟ್ಟಿದ್ದೆ ಒಂದ್ಸರಿ
ಈಗ ನೋಟಿಸ್ ಕೊಟ್ಟು ಆರು ತಿಂಗಳಾಯ್ತು.
ಸರ್,
ಈಗ ಅವನಿಗೆ ನೋಟಿಸ್ ಕೊಟ್ಟು ಅಟ್ಲೀಸ್ಟ್ ಹದಿನೈದು ದಿವಸದೊಳಗಾಗಿ ಅವ್ನು ರಿಪ್ಲೈ ಆದ್ರೂ ಕೊಡ್ಬೇಕಾಗಿತ್ತು. ಇಲ್ಲಿ ತನಕ ರಿಪ್ಲೈ ಕೊಟ್ಟವನ ಕೊಟ್ಟವನ ಆಕ್ಷನ್ ಏನು ಏನೂ ಆಗಿಲ್ಲ.
ಕೊಟ್ಟಿದ್ದೆ ಕೊಟ್ಟಿದ್ದಾರೆ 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 ಹ್ಮ್ ಇದರಿಂದ
ಈಗ ಯಾರು ತಪ್ಪು ಮಾಡಿದವರು ತಪ್ಪು ಮಾಡ್ಕೊಂಡೆ ಹೋಗೋದಾ? ಈಗ ಇವ್ರು ಮಾಡಿರೋ ತಪ್ಪಿಂದಾನೇ ಇವತ್ತು ಇಲ್ಲಿ ಕ್ಲಾಶ್ ಆಗ್ತಾ ಇರೋದು. ಇದರಲ್ಲಿ ಏನು ಅನುಮಾನನೇ ಇಲ್ಲ.
ಇವಾಗ ಅಧಿಕಾರಿಗಳು ನಮ್ಗೊಂದು
ಅವ್ರು ಯಾರು ಅರ್ಜಿ ಹಾಕೋರು ಅಂತ ನನ್ಗೆ ಈ ಕ್ಷಣದವರೆಗೂ ಗೊತ್ತೇ ಇರ್ಲಿಲ್ಲ.
ಹ್ಮ್
ಈ ಪ್ರಶ್ನೆ ನೀವೇನ್ ಹೇಳಿದ್ರು, ಈ ಪ್ರಶ್ನೆನ ಲಾಸ್ಟ್ ಟೈಮ್ ನಾನು ಇಲ್ಲಿ ಬಂದಾಗ ಜಾಕೀರ್ ಮುಂದೆನೆ ಕೇಳಿದೀನಿ.
ಹ್ಮ್
ಆ ಜಾಕೀರ್ ಎಲ್ಲಿ ಕರಿಬೇಕಾಯ್ತು ಜಾಕೀರ್ಗೆ?
ಕರಿಬೇಕಾಗಿತ್ತು.
ಒಂದು ಎರಡನೇದು ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲ ಅವತ್ತಿಗೆ ಈ ಗ್ರಾಮಸ್ಥರೆಲ್ಲ ಬಾರಪ್ಪ ನೀನು ಅಣ್ಣ, ನಿನ್ನ ನೀನಿದ್ದೆ ತಾನೆ ಅವತ್ತು ನಾನು ಬಂದಾಗ?
ಕರೆದ್ರೆ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಮಾಡುತ್ತೆ ಸುಮ್ಮನೆ. ಹ್ಮ್
ಇದ್ದೆ ಸರ್, ಇದ್ದೆ ಸರ್.
ಹಾ, ನಿನ್ ಮುಂದೆ ಜಾಕೀರ್ ಮಾತಾಡಿದ್ನಿಲ್ವಾ ಅವತ್ತು ಎಂಜಾಯ್ಮೆಂಟ್ ಅಲ್ಲಿ ನಾನು ಲಾಸ್ಟ್ ಟೈಮ್ ರಿಪೋರ್ಟ್ ಕೊಡ್ಬೇಕಾ ನೀನ್ ಇದ್ದೇ ಇಲ್ಲ ಅಂತ ಪ್ರಶ್ನೆ ಕೇಳಿದ್ನಿಲ್ವಾ?
ಹೌದು, ಮಾತಾಡಿ. ಹೌದು, ನಾವು ನಾವ್ಯಾರು ಸಿಗ್ನೇಚರ್ ಮಾಡಲಿಲ್ಲ ಸರ್, ಹಂಗೆ ಕಳ್ಸಿದ್ವಿ ಅಂತ.
ನೀನೇನ್ ಹೇಳ್ದೆ? ಕರೆಕ್ಟ್, ನೀವಿದ್ದೆ ತಾನೇ?
ಹೌದು, ಇದ್ವಿ.
ನಾನು ಬರೋಕ್ ಮುಂಚೆ ನೀವೆಲ್ಲ ಇದ್ದಾಗ ನಡೆದಿರೋ ರಿಪೋರ್ಟ್ಗಳಿಗೆ ನನ್ನ ಪ್ರಶ್ನೆಗೆ ಉತ್ತರ ನಾನು ಕೊಡಕ್ಕಾಗಲ್ಲ, ಕ್ರಮ ತಗೊಂಡಿದ್ದೀನಿ. ಅರ್ಥ ಆಯ್ತಲ್ಲ? ನೋಡಿ, ಅವರೆಲ್ಲ ಇದ್ರು ಅಣ್ಣ ಅವತ್ತಿಗೆ, ಇವರೆಲ್ಲ ಇದ್ರು, ಇವ್ರನ್ನ ಮಾತಾಡಿದ್ದೀನಿ ಲಾಸ್ಟ್ ಟೈಮ್, ಕೇಳಿ ಅವ್ರಿಗೆ.
ಹ್ಮ್ ಹ್ಮ್
ನಾನು ಬಂದಾಗ ಇವರೆಲ್ಲರೂ ಇದ್ರು, ಇವ್ರ ಮುಂದೆನೆ ರಿಪೋರ್ಟ್ಗೆ ಸೈನ್ ಮಾಡಿಸ್ಕೊಂಡವ್ರೆ.
ಹ್ಮ್
ನಾವು ಸೈನ್ ಮಾಡಲಿಲ್ಲ ಸರ್ ರಿಪೋರ್ಟ್ಗೆ.
ನಿಮ್ಮ ಉಳುಬ ಎಂಜಾಯ್ಮೆಂಟ್
ಸೈನ್ ಮಾಡಿಲ್ಲ ಯಾರು.
ಅಂದ್ರೆ ಅವ್ರಿಗೆ ಒಪ್ಪಿಗೆ ಇಲ್ಲ ಅಂತ.
ಇರೋರು
ಎಂಜಾಯ್ಮೆಂಟ್ ಅಲ್ಲಿ ಅಷ್ಟೇ, ಯಾರಿಗೂ ಅಷ್ಟೇ, ನಾವು ಒಂದು ಸಿಗ್ನೇಚರ್ ಮಾಡ್ಕೊಟ್ಟಿಲ್ಲ.
ಯಾರಿಗೂ ಒಪ್ಪಿಗೆ ಇರ್ಲಿಲ್ವಾ?
ನೀವಲ್ಲ, ಎಂಜಾಯ್ಮೆಂಟ್
ಏನು ಮನೆ ಆಶ್ ಸೈಟ್ ಇಲ್ದವ್ರವ್ರಿಗೆ ಸೈಟ್ ಇಲ್ದಿರೋರಿಗೆ ಸೈಟ್ ಕೊಡೋದಕ್ಕೆ ನಿಗದಿಗೊಳಿಸಿದ್ರಿ. ಅದು ಇಡೀ ಜಿಲ್ಲೆಯಲ್ಲಿ ಹೈಯೆಸ್ಟ್ ನಮ್ಮದು. ಅದರಲ್ಲಿ ಈಗಾಗಲೇ ನೂರ ನಲವತ್ತೆರಡು ಎಕರೆ ಅಂದರೆ ನಾಲ್ಕು ಸಾವಿರದ ಇನ್ನೂರ ಐವತ್ತೆರಡು ಸೈಟ್ಗೆ ರಾಜೀವ್ ಗಾಂಧಿ ಕಾರ್ಪೊರೇಷನ್ಗೆ ಡೆವಲಪ್ ಮಾಡೋದಕ್ಕೋಸ್ಕರ ಕಳಿಸಿದ್ದೀವಿ. ಇನ್ನೂ ನೂರ ಐದು ಎಕರೆನ ಈಗಾಗಲೇ ಈಗ ಸರ್ವೆ ಎಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ನೋಡಿ, ಈಗ ಈ ಥರ ಲೇಔಟ್ ಮಾಡಿ ನಿಮಗೆ ಹಂಚ್ತಕ್ಕಂಥದ್ದು ಎಲ್ಲ ಎಲ್ಲ ಕಡೆ. ಇದು ನೀವೆಲ್ಲಿ ಎಲ್ಲಿ ಏನು ಸುಳ್ಳು ಅದು ಅಂತಲ್ಲ, ಇದು ಪ್ರೋಸೆಸ್ ನಿನ್ನೆ ನಡೀತಾ ಇರೋದು.
ನಮ್ಮ ತಾಲೂಕ್ದೆ
ನಮ್ಮ ತಾಲೂಕಲ್ಲಿ ಈಗಾಗಲೇ ಒಂದು ಲೇಔಟ್ನ ಮಾಡಿರ್ತಕ್ಕಂಥದ್ದು ಗೊತ್ತಾಯ್ತು, ಮಾಡಿರ್ತಕ್ಕಂಥದ್ದು. ಇದು ಏನಂದ್ರೆ ಯಾರಿಗೂ ಮನೆ ಇಲ್ವೋ, ಯಾರು ಸೈಟ್ ಇಲ್ವೋ ಅವ್ರು ಖಂಡಿತ ಸಿಗ್ತದೆ. ಹಂಗಾಗಿ ನೀವು ಯಾರು ಏನೋ ಆತಂಕ ಪಡೋಂಗಿಲ್ಲ, ಈಗೆಲ್ಲ ಆಗ್ತಾ ಇದೆ. ಮೊದಲೆಲ್ಲ ಆಗಿರಲಿಲ್ಲ, ಈಗ ಪ್ರೋಸೆಸ್ಸಲ್ಲಿದ್ದಾರೆ. ನಾವು ಎಮ್ ಎಲ್ ಎ ಸರ್ ಕೂಡ ಅದನ್ನು ಇನ್ನೊಂದು ತಿಂಗಳೊಳಗಡೆ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಆದರೂ ಕೂಡ ಇದು ಪ್ರೋಸೆಸ್ಸಲ್ಲಿ ಖಂಡಿತ ಆಗ್ತದೆ, ಎಲ್ರಿಗೂ ಸೈಟ್ ಸಿಗ್ತದೆ ಅನ್ನೋದು ಭರವಸೆ.
ಸರ್, ನಮ್ಗೆ ಎಷ್ಟು ದಿನ ಒಳಗೆ ಮಾಡ್ತೀವಿ?
ಅದು ಪ್ರೋಸೆಸ್ ಅಲ್ಲಿ ಇದೆ ಸರ್. ಅದು ಯಾಕಂದ್ರೆ ದಿನಗಳ ಲೆಕ್ಕದಾಗ ಹೇಳ್ತೀರಿ, ಆಮೇಲೆ ದಿನ ಅಂತ ಹಿಂಗೆ
ಅಲ್ಲ, ಒಂದು ಸಮಯ ನಿಗದಿ ಆಗ್ಬಿಡ್ಲಿ ಅಂತ.
ಈಗ
ಅಮ್ಮ
ಅಲ್ಲ, ಅವ್ರು ಕೇಳೋದು ಅವತ್ತು ನಮ್ಗೆ ಇಲ್ಲ ಬೇಕು ಅಂತ.
ಅಲ್ಲ,
ಒಂದ್ ನಿಮಿಷ ಇರಿ ಹಂಗೆ, ಒಂದ್ ನಿಮಿಷ ಇರಮ್ಮ.
ನಮ್ದು ಅಧಿಕಾರಿಗಳು ಒಂದ್ ನಿಮಿಷ, ನಾವು ಕೇಳಿ ಗೊತ್ತಾ, ಒಂದ್ ಇನ್ನೊಂದು ಇದೆಲ್ಲ ಹೇಗೆ ಅಂತಂದ್ರೆ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಆಗಂತ ಸಿಸ್ಟಮ್ ಇರ್ತಕ್ಕಂಥದ್ದು.
ನಾವು ಪಟ್ಟಿ ಕೊಡ್ತೀವಿ. ಈ ಈ ನಾವು ಕೊಟ್ಟಂತ ಪಟ್ಟಿನ ಮಾಡ್ಬೇಕು.
ಇವಾಗೆಲ್ಲ ಮೊದ್ಲು ಯಾರೋ ಅರ್ಜಿಗಳು ಕೊಟ್ಟು ತಗೊಂಡು ಮಾಡೋಂಥ ಕೆಲಸ ಇಲ್ಲ ಇವಾಗ. ಯಾರು ಸೈಟ್ ಇಲ್ಲ, ಮನೆ ಇಲ್ಲ ಅನ್ನೋದು ಈಗಾಗಲೇ ನಮ್ಮಲ್ಲಿ ಹದಿಮೂರು ಸಾವಿರ ಜನಕ್ಕೆ ಇಲ್ಲ ಅನ್ನೋದು ಕೂಡ ನಮ್ಮ ಆನ್ಲೈನ್ ಅಲ್ಲಿ ಇದೆ. ಹದಿಮೂರು ಸಾವಿರ ಜನಕ್ಕೆ ಅಂತ. ಅದರಲ್ಲಿ ಐದು ಸಾವಿರ ಚಿಲ್ಲರೆ ಸೈಟ್ ಇಲ್ದಿರೋರು, ಒಂದು ಏಳು ಸಾವಿರ ಮನೆ ಇಲ್ದಿರೋರು ಅಂತ ಹೇಳಿ ಈ ತರದ ಇದರಲ್ಲಿ ಇದೆ, ಆನ್ಲೈನ್ ಅಲ್ಲಿ ಇದೆ ಎಲ್ಲ. ನೀವೇ ನೀವೇ ಬೇಕಾದ್ರೆ ಹಾಕೊಂಡು ನೋಡ್ಕೋಬಹುದು, ಅದೇನು ದೊಡ್ಡದೇನಲ್ಲ. ರಾಜೀವ್ ಗಾಂಧಿ ಇದರಲ್ಲಿದೆ ಅರ್ಜಿ ಕೂಡ.
ಈಗ ಅರ್ಜಿ ಹಾಕ್ಬೋದಾ?
ಅರ್ಜಿ ಈಗ ಬಿಟ್ಟಿಲ್ಲ, ಇನ್ನ ಬಿಡ್ತಾರೆ. ಬಟ್ ಇದನ್ನೆಲ್ಲ ರೆಡಿ ಮಾಡ್ತೀರಿ, ಆಗ ಬೇಕಾದ್ರೆ ಪಂಚಾಯತಿ ಪಂಚಾಯತಿಗೆ ಕಳಿಸ್ಕೊಡ್ತೀರಿ. ಗ್ರಾಮ ಸಭೆ ಆಗ್ತದ, ಆಗ ಅರ್ಜಿ ಹಾಕ್ರಿ, ಅದನ್ನ ಸೇರಿಸಿ ಮಾಡ್ಕೊಡ್ತೀರಿ.
ಈಗೆಲ್ಲ ಇವರೆಲ್ಲ ಅರ್ಜಿ ಹಾಕಿದಾರ, ಈಗ ಆನ್ಲೈನ್ ಇವರೆಲ್ಲ ಇದಾರ ಅಂತಾನ ಇಲ್ಲ ಅಂತಾನ?
ಸರ್, ಯಾರು
ಅರ್ಜಿ ಹಾಕೋರ
ಪಟ್ಟಿ ಕೊಡ್ಬೇಕು ಅವ್ರು, ಪಟ್ಟಿ
ಹಾಕಿಲ್ಲ ಸರ್,
ಯಾರು ಹಾಕಿಲ್ಲ.
ಪಟ್ಟಿ ಕೊಡ್ಬೇಕು, ಪಟ್ಟಿ
ಯಾರು ಹಾಕಿಲ್ಲ
ನಾವು ಒಂದ್ ಸರ್ ನಾವೊಂದು ಪಟ್ಟಿ ಕೊಡ್ತೀವಿ ಸರ್,
ಕೊಡ್ಬೇಕು, ಪರಿಶೀಲಿಸ್ತೀರಿ.
ಪಟ್ಟಿ ಕೊಡ್ತೀವಿ ಸರ್, ಪಟ್ಟಿ ರೆಡಿ
ಕೊಡ್ರಿ,
ಅದನ್ನ ಒಂದು ಫೈನಲ್ ಮಾಡಿ.
ಇದೆ.
ಪಟ್ಟಿ ಕೊಟ್ರೆ ಪರಿಶೀಲನೆ ಮಾಡಿಸಿ ಮಾಡೋಣ.
ಪಟ್ಟಿ ಮೊನ್ನೆನೇ ತಹಸೀಲ್ದಾರ್ ಕೊಟ್ಬಿಟ್ಟಿದೀವಿ. ಅಲಾಂಗ್ ವಿತ್ ಆಧಾರ್ ಸಮೇತ,
ಅಲ್ಲಲ್ಲ, ಈಗ ಇನ್ನೂ ಒಂದು ಕೊಡೋಣ ಬೇಕಾದ್ರೆ,
ಕೊಡ್ರಿ
ಎರಡ್ ಸಲ
ಆಧಾರ್ ಸಮೇತ
ಇನ್ನೂ ಒಂದು ಕೊಡೋಣ.
ಎರಡು ಪಟ್ಟಿ ಕೊಟ್ಟಿದ್ದೀವಿ ಸರ್
ಕೊಡಿ.
ಎರಡು ಪಟ್ಟಿ ಕೊಟ್ಟಿದ್ದೀವಿ.
ಅಲ್ಲ, ಈಗೇನೋ ಪಂಚಾಯತಿಯಲ್ಲಿ ಅದು ಆನ್ಲೈನಲ್ಲಿ ರೆಕಾರ್ಡ್ ಮಾಡ್ತಾರೆ, ನೋಡ್ತಾರೆ, ಪರಿಶೀಲಿಸ್ತಾರೆ.
ಹ್ಮ್
ಇಲ್ಲದೆ ಇದ್ರೆ ಒಂದು ಅವಕಾಶ ಕೊಡ್ತಾರೆ.
ಆಯ್ತು. ಎಷ್ಟು ದಿನ ಸರ್? ಸರ್ ತಹಸೀಲ್ದಾರ್
ಅಲ್ಲ, ಈ ಜಾಗದ ಬಗ್ಗೆ ನಾನು ಹೇಳ್ಬೋದು. ಆಶ್ರಯ ಈಗ ಅಂದ್ರೆ ಪ್ರೊಸೀಜರ್ ಇದೆ ಅಂತ ಹೇಳ್ತಾ ಇದ್ರಲ್ಲ, ಅಪ್ಲಿಕೇಶನ್ ಹಾಕ್ಬೇಕು, ಅಲ್ಲಿ ಗ್ರಾಮ ಸಭೆನೇ ಆಗ್ಬೇಕು, ಗ್ರಾಮ ಸಭೆಯಲ್ಲಿ ಬೆನಿಫಿಷಿಯರಿ ಲಿಸ್ಟ್ ನ ಚೆಕ್ ಮಾಡಿ ಅವ್ರಿಗೆ ಬೆನಿಫಿಷಿಯರಿ ಲಿಸ್ಟ್ ಮಾಡಿದಾದ್ಮೇಲೆ ಅವ್ರಿಗೆ ಅಲೋಕೇಶನ್ ಮಾಡ್ತೀವಿ. ನಮ್ಮ ಕರ್ತವ್ಯ ಏನು, ಗೋಮಾಳ ಯಾವ ಜಾಗದಲ್ಲಿ ನಾವು ಆಶ್ರಯ ಮಾಡ್ಬೇಕಂತ ಪ್ರಪೋಸಲ್ ನಾವು ಪಂಚಾಯತಿಯವರು ಡಿಸ್ಕಷನ್ ಮಾಡ್ತೀವಿ. ಅವ್ರು ಈ ಜಾಗ ಅಂತ ಪರ್ಟಿಕ್ಯುಲರ್ ಅಂತ ಹೇಳಿದಾಗ ಇದನ್ನ ನಾವು ಆರ್ ಟಿ ಸಿಯಲ್ಲಿ ಆಶ್ರಯಗೆ ಅಂತ ನಾವು ಮಾಡ್ಕೊಳ್ಳೋವರೆಗೂ ನಮ್ಮ ಜವಾಬ್ದಾರಿ, ಹದ್ದು ಬಸ್ ಹಾಕೊಡೋ ಜವಾಬ್ದಾರಿ ನಾವು ಕೊಟ್ಟಿರ್ತೀವಿ. ತದನಂತರ ಅವರು ಲೇಔಟ್ ತರ ಫಾರ್ಮೇಶನ್ ಮಾಡಿ ತಮ್ಗೆ ಅಲೋಕೇಶನ್ಸ್ ಮಾಡ್ತಾರೆ.
ಆಯ್ತು.
ಇದು ಪ್ರಕ್ರಿಯೆ. ಈಗ ಈ ಜಾಗ ಈ ಗ್ರಾಮ ಪಂಚಾಯತಿಲಿ ಆಲ್ರೆಡಿ ಆಶ್ರಯ ಇರೋದ್ರಿಂದ ಆ ಜಾಗದಲ್ಲಿ ಕಂಪ್ಲೀಟ್ ಖಾಲಿ ಆಗಿದ್ಯಾ, ಎಲ್ಲ ಸ್ಟಾರ್ಟ್ ಸೈಟ್ಸ್ ಎಲ್ಲ ಫಿಲ್ ಆಗಿದಾವ, ಈ ಗ್ರಾಮಸ್ಥರಿಗೆ ಮತ್ತೆ ಇವರಿಗೆ ಮನೆ ಮಾಡೋದಕ್ಕೆಲ್ಲ ಅವಕಾಶ ಇಲ್ಲ ಅಂತ ಗೊತ್ತಾದ್ರೆ ಇನ್ನೂ ಅಡಿಷನಲ್ ಗೋಮಾಳ ನಾವು ರಿಸರ್ವ್ ಮಾಡ್ತೀವಿ.
ನೀವು ಯಾವಾಗ ರಿಸರ್ವ್ ಮಾಡ್ಕೊಡ್ತೀರಿ ಸರ್? ಎಷ್ಟು ದಿನ? ಹ್ಮ್ ಹ್ಮ್ ಹ್ಮ್
ಅರ್ಥ ಆಯ್ತಲ್ವಾ? ಸೊ ಹಾಗಾಗಿ ಅದನ್ನ ಪರಿಶೀಲನೆ ಮಾಡ್ಕೊಬೇಕು ನಾವು. ಈಗ ಆಲ್ರೆಡಿ ರಿಸರ್ವ್ ಮಾಡಿರೋದ್ರಲ್ಲಿ ಎಷ್ಟು ಬೆನಿಫಿಷರೀಸ್ ಆಗಿದ್ದಾರೆ, ಇನ್ನು ಎಷ್ಟು ಉಳಿದಿದೆ, ಉಳಿದಿದ್ರೆ ಅಲ್ಲೇ ಅವಕಾಶ ಮಾಡ್ಕೊಡ್ತೀರಿ. ಇದು ಪ್ರೊಸೀಜರ್ ಅಂತ ನಾನು ಹೇಳ್ತಿರೋದು.
ಅದೇ ಎಷ್ಟು ದಿನ ಅಂತ ಸರ್ ನಮಗೆ ಯಾಕೆ ಗೊತ್ತಾ, ಇದು ಏಳನೇ ತಿಂಗಳಲ್ಲಿ ಕೊಟ್ಟಿರೋದು ಅಲ್ಲ, ಜೂನ್ನಲ್ಲಿ ಇಲ್ಲಿ ತನಕ ಆಗಿಲ್ಲ.
ಅದಕ್ಕೊಂದು ಸಮಯ ಒಂದು ಇದು ಮಾಡಿ.
ಅವತ್ತು ಅರ್ಜಿ ಹಾಕೊಂಡಿದ್ದಾರೆ ದಿನ, ಒಂದು ಅರ್ಜಿ ಹಾಕಿರ್ತಾರಲ್ಲ,
ನೀವು ಒಂದು ಸಮಯ ನಿಗದಿ ಮಾಡಿದ್ರೆ ನಾವು
ವೆರಿಫೈ ಮಾಡಬೇಕು.
ಅದು ಎಷ್ಟು ದಿವಸ ಅಂತ ಹೇಳ್ಬೋದು.
ಒಂದು ಎಷ್ಟು ದಿವಸ ಅಂತ
ಆಶ್ರಯ ಆ ಜಾಗದಲ್ಲಿ ರಿಸರ್ವ್
ಸರ್. ಎರಡ್ ಸಾವಿರದ ಹದಿನೆಂಟರಲ್ಲಿ
ಏ
ಮಾಡಿರ್ತಾರೆ.
ಹದಿನೆಂಟರಲ್ಲಿ ಬಿಟ್ಟಿದ್ರು ಕೇಳ್ರಿ, ಈಗ ಎರಡ್
ಸರ್ ಇನ್ನೊಂದ್ ಏನಾಗ್ತಿದೆ
ಹಳೆ ಕತೆ ಹೇಳೋದು.
ಸಾವಿರದ ಹದಿನೆಂಟರಲ್ಲಿ ಆನ್ಲೈನ್ ಅಲ್ಲಿ ಪ್ರತಿಯೊಬ್ಬರಿಗೂ ಬಿಟ್ಟಿದ್ರು, ಎಲ್ಲ ಅರ್ಜಿ ಹಾಕೋರು ಹಾಕಿಲ್ಲ ಅಂದ್ರೆ
ಕೆಲವರು ಅರ್ಜಿ ಹಾಕೋರೆ, ಕೆಲವರು ಹಾಕಿಲ್ಲ ಸರ್.
ಸರ್
ಅದಕ್ಕೂ ಅವಕಾಶ
ಅದಕ್ಕೊಂದು ಅವಕಾಶ ಮಾಡಿಕೊಡಿ.
ಏನಾಗ್ತಿದೆ ಅಂದ್ರೆ ಒಂದು ಮೆಂಬರ್ ಯಾರು ಇರ್ತಾರೋ ಅವ್ರಿಗೆ ಬೇಕಾಗಿರೋರ್ಗೆ ಮಾತ್ರ ಅವ್ರು ಹಾಕ್ತಾರ ಹೊರತು
ಅದಕ್ಕೆ ಪಟ್ಟಿ ಕೊಡ್ತೀವಿ ಅಂತ ಹೇಳ್ತಾರೆ ನಾವು.
ಮೆಂಬರ್ ಹೇಳಿ ಒಂದ್ ನಿಮಿಷ ಅಲ್ಲ, ಒಂದೊಂದು ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡೋದದು
ಯಾರಿಗೂ ಸರ್ ಸರ್ ಜನರು ಗಮನ ಕೊಡ್ತಾ ಇಲ್ಲ ಸರ್.
ಹಾ,
ಇನ್ನೇನು ಪಂಚಾಯತಿಯವ್ರು ಮಾಡಿದ್ದಲ್ಲ, ಇದು ಅವ್ರವ್ರಿಗೆ ಬಿಟ್ಟು ಮಾಡಿರ್ತಕ್ಕಂಥದ್ದು. ಅದ್ರಾಗೂ ಮಿಸ್ ಆದವ್ರಕ ಅವಕಾಶ ಮಾಡ್ಕೊಡಕ ಅವಕಾಶ ಇರ್ತದ, ಗ್ರಾಮ ಸಭೆಗಳಿಗೆ ಸೇರಿಸ್ತಾರೆ, ಮಾಡ್ಕೊಡ್ತಾರೆ.
ಅದನ್ನ ಹೇಳ್ಬೇಕಲ್ಲ ಸರ್, ಯಾರಿಗೂ ಗೊತ್ತು? ಇವಾಗ ಯಾರು ಗ್ರಾಮ ಸಭೆ ಮಾಡೋದೇ ಗೊತ್ತಾಗಲ್ಲ.
ಅದಕ್ಕೆ
ಅದು ಸರ್
ಅದು ಬೇಕು ಸರ್.
ಸಾವಿತ್ರಮ್ಮ ಅರ್ಜಿ ಹಾಕದ ಇಲ್ಲ ಸರ್.
ಪ್ರತಿ ಗ್ರಾಮ ಪಂಚಾಯತ್ ನಾವು ಕೊಟ್ಟಿದ್ದೀರಿ.
ಈಗ ಅರ್ಜಿ ಇಲ್ಲ, ನಾವು ಪಟ್ಟಿ ಮಾಡಿವಿ ಆಧಾರ್ ನಂಬರ್ ಸಮೇತ.
ಅಲ್ಲ, ಇಲ್ಲಿ ಹೇಳ್ಬೇಕಲ್ಲ ಸರ್ ಗ್ರಾಮಗಳಲ್ಲಿ ಅಲ್ಲ, ಇವ್ರು ಹೇಳಲ್ಲ ಸರ್, ಹೇಳಲ್ಲ ಸರ್, ಯಾರು ಹೇಳಲ್ಲ ಸರ್.
ನಮ್ಮ ತಾಲೂಕಲ್ಲಿ ಎಷ್ಟು ಜನ ಮೆಂಬರ್ ಎಷ್ಟು ಜನ ಕೊಡ್ತಾರೆ?
ಗೊತ್ತೇ ಇರಲ್ಲ ನಮ್ಗೆ. ಅವ್ರು ಬೇಕಾದವ್ರಿಗೆ ಹೇಳ್ತಾರೆ, ಬೇಕಾದವ್ರು ಹೇಳ್ಕೊಂತಾರೆ, ಹಾಕಿಸ್ಕೊಂತಾರೆ.
ಮೆಂಬರ್ಗಳಲ್ಲ, ನೀವೇ ಆನ್ಲೈನ್ ಅಲ್ಲಿ ಹಾಕೋದು.
ಮಾಡಕ್ ಸಾಧ್ಯ?
ಯಾರು ಬೇಕಾದ್ರೆ ಹಾಕ್ಬೋದು.
ಅಲ್ಲಲ್ಲ ಸರ್, ನಾವ್ ಹೇಳ್ತಾ ಇರೋದು ಏನಂದ್ರೆ ಮೆಂಬರ್ಗಳಾಗ್ಲಿ ಸೆಕ್ರೆಟರಿಗಳಾಗ್ಲಿ ಜನರ ಗಮನಕ್ಕೆ ಕೊಡಲ್ಲ
ಪಂಚಾಯತಿ
ಕೊಡಲ್ಲ, ಯಾರಿಗೂ ಹೇಳೋದು ಇಲ್ಲ. ಗೊತ್ತಾದ್ರೆ ತಾನೇ ಹಾಕೋದು ಪಾಪ.
ಸರ್. ಸರ್, ನಮ್ ಕೆಲಸ ನಾವ್ ಮಾಡ್ತೀರಿ, ಮತ್ತೆ ಸರ್ಕಾರ ಅಧಿಕಾರಿಗಳು ಏನಕ್ಕೆ ಸರ್ ಇರೋದು? ಹೇಳಿ ಸರ್, ಮೆಂಬರ್ಗಳಿಗೆ ಹೇಳಿ. ಅಲ್ಲ
ಮೆಂಬರ್ಗಳೇ ಹತ್ತ ಹಾಕೊಂಡಿರ್ತಾರೆ, ಬೇರೆಯವ್ರು ಎಲ್ಲಿ ಹೋಗ್ಬೇಕು ಸದ್ಯ? ಹಾ.
ಇರಮ್ಮ ಒಂದ್ ನಿಮಿಷ.
ನಿಮ್ಗೆ ಮನೆ ಬೇಕು ಅನ್ನೋದೊಂದೇ ನಿಮ್ಮ ಅಜೆಂಡಾ. ಅದು ಜವಾಬ್ದಾರಿ ನಮ್ದು. ಸ್ವಲ್ಪ ಕಾಲ ಟೈಮ್ ಕೊಟ್ರಿ, ಯಾಕಂದ್ರೆ ಅದೇ ಹೇಳಿದ್ರಲ್ಲ, ಈಗ ಆಶ್ರಯದಲ್ಲಿ ಚೆಕ್ ಮಾಡ್ತೀರಿ, ಅಲ್ಲಿ ಇನ್ನೂ ಖಾಲಿ ಇದಾವೆ, ನಿಮ್ಗೆಲ್ಲರಿಗೂ ಅಲ್ಲಿ ಅವಕಾಶ ಮಾಡ್ಕೊಡ್ತೀರಿ.
ಸರ್ ಸರ್ ಒಂದು ರಿಕ್ವೆಸ್ಟ್ ಇರ್ರಿ, ಒಂದ್ ನಿಮಿಷ ಇರ್ರಿ.